ಆನೇಕಲ್ ತಾಲೂಕಿನ ಗೋಪಸಂದ್ರ ಗೇಟ್ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ವೀರ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಮಾರ್ಚ್ 15 ಮತ್ತು 16ರಂದು ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿಯಿಂದ ನಡೆಯಲಿದೆ. ಇನ್ನು ವಿಶೇಷವಾಗಿ ಮಾರ್ಚ್ 15ರಂದು ಸಂಜೆ 4 ಗಂಟೆಗೆ ಗಂಗೆ ಪೂಜೆ, ಗೋಪೂಜೆ, ಕಳಸ ಪೂಜೆ, ನವಗ್ರಹ ಪೂಜೆ, ಕಳಸ ಸ್ಥಾಪನೆ ವಿಶೇಷವಾಗಿ ರಾತ್ರಿ 8 ಗಂಟೆಗೆ ಗಡಿನಾಡು ರಂಗಭೂಮಿ ಕಲಾವಿದರ ಸಂಘದಿಂದ ದಕ್ಷಯಜ್ಞ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ಇನ್ನು ಮಾರ್ಚ್ 4ರಂದು ಬೆಳಿಗ್ಗೆ 11 ಗಂಟೆಗೆ ಪೂರ್ಣಕುಂಭ ಕಳಸದೊಡನೆ ಎತ್ತುಗಳ ಮೆರವಣಿಗೆಯೊಂದಿಗೆ ಶ್ರೀ ವೀರ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದೆ. ಹಾಗೆಯೇ ಸಂಜೆ 6 ಗಂಟೆಗೆ ದೇವರುಗಳ ಮೆರವಣಿಗೆ ಮತ್ತು ಪಲ್ಲಕ್ಕಿ ಉತ್ಸವ, ಅನ್ನದಾಸೋಹ ಹಾಗೂ ವಾದ್ಯಗೋಷ್ಠಿ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹೆಸರಾಂತ ಸಿನಿಮಾ ನಟರು, ಜನಪ್ರತಿನಿಧಿಗಳು ಹಾಗೂ ಗಣ್ಯರು ಭಾಗವಹಿಸಲಿದ್ದು, ಸಕಾಲಕ್ಕೆ ಆನೇಕಲ್ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ವೀರ ಆಂಜನೇಯ ಸ್ವಾಮಿಯ ದೇವಾಲಯದ ಭಕ್ತ ಮಂಡಳಿಯವರು ಮನವಿ ಮಾಡಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಇದೇ ಮಾರ್ಚ್ 16ನೇ ತಾರೀಕು 5ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಬ್ರಹ್ಮರಥೋತ್ಸವ ಹಮ್ಮಿಕೊಂಡಿದ್ದೇವೆ. ಇಡೀ ತಾಲೂಕಿನ ಜನತೆ ಶುಕ್ರವಾರ ರಾತ್ರಿ, ಇದೇ ಮಾರ್ಚ್ 15 ಶುಕ್ರವಾರ ರಾತ್ರಿ ದಕ್ಷಯಜ್ಞ ಅಂತ ಹೇಳ್ಬಿಟ್ಟು ನಾಟಕ ಸಹ ಇದೆ ಮತ್ತು ಶನಿವಾರ ಬ್ರಹ್ಮರಥೋತ್ಸವ ಇದೆ. ದಯಮಾಡಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ವಿಶೇಷ ಪೂಜೆಗೆ ಬಂದು, ಎಲ್ಲ ಬ್ರಹ್ಮರಥೋತ್ಸವಕ್ಕೆ ಬಂದು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಜನರಲ್ಲಿ ವಿನಂತಿ ಮಾಡ್ಕೊಂತೀವಿ.
ಈ ಆಂಜನೇಯ ಜಾತ್ರೆ ಬಹಳ ವಿಶೇಷ. ಇಲ್ಲೆಲ್ಲ ಎತ್ತುಗಳೆಲ್ಲ ಸೇರ್ತದೆ. ಈ ಬಾರಿ ಎಷ್ಟು ಎತ್ತು ಸೇರ್ಬೋದು, ಯಾವ ರೀತಿ ಅಂತ?
ಸುಮಾರು 70-80 ಜೊತೆ ಎತ್ತುಗಳು ಸಹ ಬರಲಿದೆ. ಎತ್ತುಗಳು ಇಲ್ಲಿಂದ ಬಯಲು ಬಸವೇಶ್ವರ ದೇವಸ್ಥಾನದವರೆಗೆ ವಿಶೇಷವಾದ ಮೆರವಣಿಗೆ ಸಹ ಇರುತ್ತದೆ. ರಥದ ಮುಂದೆ ಮೆರವಣಿಗೆ ಇರ್ತದೆ. ಒಂದು 70ರಿಂದ 80 ಜೊತೆ ಬರುತ್ತೆ.
ರಥ ಯಾವಾಗ ಸರ್? ರಥ ಯಾವತ್ತು ಸರ್?
ಈ ಮಾರ್ಚ್ 16 ಶನಿವಾರ 10 ಗಂಟೆಗೆ ರಥೋತ್ಸವ ಚಾಲನೆ ಇದೆ.
ಯಾರೆಲ್ಲ ಬರ್ತಾರೆ ಸರ್?
ಎಲ್ಲರೂ ವಿಶೇಷವಾಗಿ ಬರ್ತಾರೆ. ನಮ್ಮ ಮುಜರಾಯಿ ಸಚಿವರು ರಾಮಲಿಂಗಾರೆಡ್ಡಿ ಅವರು ಬರ್ತಾರೆ, ಸತೀಶ್ ರೆಡ್ಡಿ ಅವರು ಬರ್ತಾರೆ, ನಮ್ಮ ಶಾಸಕರು ಶಿವಣ್ಣ ಅವರು ಬರ್ತಾರೆ, ಮತ್ತೆ ಕೇಂದ್ರ ಸಚಿವರಾದಂಥ ಎ ನಾರಾಯಣಸ್ವಾಮಿ ಅವರು ಸಹ ಆಗಮಿಸ್ತಾರೆ. ಎಲ್ಲರೂ ಬಂದು ಈ ದೇವರ ಒಂದು ಕೆಲಸಕ್ಕೆ ಬಂದು ಎಲ್ಲರೂ ಪಾತ್ರರಾಗಬೇಕು, ಎಲ್ಲ ಬಂದು ಅವರ ಸೇವೆಯನ್ನು ಅರ್ಪಿಸಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೋರ್ಕೊಂತ ಇದ್ದೀವಿ.
ನಮ್ಮ ಗೋಪಸಂದ್ರ ಗೇಟ್ ಬಳಿ ಎಂದಿನಂತೆ 5 ವರ್ಷಗಳಿಂದ ಈ ಕಾರ್ಯಕ್ರಮ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷ ಒಂದು ಬ್ರಹ್ಮ ರಥೋತ್ಸವ ಕೂಡ ಇರುತ್ತೆ. ಎಲ್ಲರೂ ಈ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರ್ಕೊಳ್ತೇನೆ.